ಹಾಯ್ ಹೆಲೋ ಅಸ್ಸಲಾಂ ಅಲೈಕುಮ್, welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಮತ್ತು ಎಲ್ಲರಿಗೂ ನಮಸ್ತೆ. ಇವತ್ತು ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ನಾನು ಮತ್ತೆ ಬಂದಿದ್ದೀನಿ. ಯಾಕೋ ಇವತ್ತು ಬೆಳಗ್ಗೆಯಿಂದ ತುಂಬಾ ಲೋ ಫೀಲ್ ಆಗ್ತಾಯಿತ್ತು. ವೆದರ್ ಚೇಂಜ್ಗಂತ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ. ಮಕ್ಳಿಗೂ ಕೂಡ ನೆಗಡಿ ಆಗಿದೆ. ನೆಗಡಿಯಿಂದ ಅವ್ರಿಗೂ ನಾನು ಸಿರಪ್ಗಳು ಹಾಕಿ ಕಳಿಸ್ತಾ ಇದ್ದೀನಿ ಸ್ಕೂಲ್ಗೆ. ಮತ್ತು ಎಲ್ಲ ಅಲ್ಲೇ ಬಿದ್ದಿತ್ತು, ಕೊತ್ತಂಬರಿ ಪುದೀನ ಎಲ್ಲ ತಂದು ಹಾಕಿದ್ದೆ, ಅಲ್ಲೇ ಬಿದ್ದಿತ್ತು. ಅಮ್ಮ ಕುತ್ಕೊಂಡು ನೀಟಾಗಿ ಬಿಡಿಸ್ಕೊಟ್ರು. ಅದನ್ನೆಲ್ಲ ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊತಾ ಇದ್ದೀನಿ, ಕಂಟೈನರ್ ಬಾಕ್ಸಲ್ಲಿ ಮಾಡ್ಕೊಂಡು. ಮತ್ತೆ ಅಡುಗೆ ಮಾಡಬೇಕಿದೆ ನಾನು ಲಂಚಲ್ಲಿ. ಇವತ್ತು ಫಿಶ್ ಕರಿ ಮಾಡೋಣ ಅಂದರೆ ಫಿಶ್ ಸಾಂಬಾರು ಮಾಡೋಣ, ನಾವು ಮುಸ್ಲಿಂ ಸ್ಟೈಲಲ್ಲಿ ಹೇಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಇದೆಲ್ಲ ನುಗ್ಗೆಕಾಯಿನ ಹಾಗೆ ಇಟ್ಟರೆ ತುಂಬ ಬೇಗ ಡ್ರೈ ಆಗಿಬಿಡುತ್ತೆ, ಮತ್ತು ಟೇಸ್ಟ್ ಇರಲ್ಲ ಅದಕ್ಕೆ ಅಂತ ಅದನ್ನು ನೀಟಾಗಿ ಕಟ್ ಮಾಡ್ಕೊಂಡು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡೆ. ಅಮ್ಮ ಮಾರ್ಕೆಟಿಂದ ತಂದಿದ್ದರು, ಹತ್ತು ರೂಪಾಯಿಗೆ ನಾಲ್ಕು ಅಂತ. ಇಲ್ಲಿ ನಮ್ಮ ಏರಿಯಾದಲ್ಲಿ ಇಪ್ಪತ್ತು ರೂಪಾಯಿ ನಾಲ್ಕು, ಅಲ್ಲಿ ಹತ್ತತ್ತು ರೂಪಾಯಿ ಒಂದೊಂದು ಬಂಡ್ಲು ರಬ್ಬರ್ ಹಾಕಿ ಮಾರ್ತಾಯಿದ್ರು ಅಂತ ಅಮ್ಮ ಎರಡು ತಂದಿದ್ದರು. ಮತ್ತು ಕೊತ್ತಂಬರಿ ಪುದೀನ ಎಲ್ಲ ಅವರೇ ತಂದಿದ್ದರು ಮಾರ್ಕೆಟಿಂದ. ಇಲ್ಲಿ ತುಂಬ ರೇಟು ನಮ್ಮ ಏರಿಯಾದಲ್ಲಿ. ಎಲ್ಲ ಕ್ಲೀನಾಗಿ ಫ್ರಿಜ್ಜಲ್ಲಿ ಮತ್ತೆ ನೀಟಾಗಿ ಸ್ಟೋರ್ ಮಾಡಿಕೊಂಡೆ. ಈ ಸಲ ನನ್ನ ಫ್ರಿಜ್ಜು ನೋಡೋದಕ್ಕೆ ಇಷ್ಟು ದಿನ ಆದ್ರೂ ನೀಟಾಗಿದೆ ಅಂದರೆ ನನಗೆ ಖುಷಿ ಆಗ್ತಾಯಿದೆ ತುಂಬಾ ನೋಡೋದಕ್ಕೆ. ನನ್ನ ಫ್ರಿಜ್ ನಾನು ನೀಟಾಗಿ ಇಟ್ಕೊಂಡಿದ್ದೀನಲ್ಲಪ್ಪ ಅಂತ. ಏನಾಗ್ತಿತ್ತಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಗೆ ಬಿಸಾಕಿ ಬಿಸಾಕಿ ನಾನೇ ಗಲೀಜು ಮಾಡ್ತಾಯಿದ್ದೆ. ಈಗ ನೋಡಿದ್ರೆ ಎಷ್ಟು ಸಲ ತೆಗೆದ್ರೂ ಅಬ್ಬಾ ಸಮಾಧಾನ ಸಮಾಧಾನ ಆಗ್ತಾಯಿದೆ ನನಗೆ, ನೀಟಾಗಿದೆಯಲ್ಲಪ್ಪ ಅಂತ. ಮತ್ತು ಹಾಗೆ ಪ್ರತಿ ಎಲ್ಲ ಕೆಲಸ, ಮನೆ ಕೆಲಸ ಎಲ್ಲ ಹಾಗೆ ಪೆಂಡಿಂಗ್ ಬಿದ್ದಿತ್ತು. ಅಮ್ಮ ಮಾಡ್ತೀನಿ ಅಂದರು, ನಾನು ಅಷ್ಟೊಂದು ಎದ್ದು ಮಾಡ್ಕೊತೀನಿ ನಾನು, ನೀವು ಹೋಗಿ ರೆಸ್ಟ್ ಮಾಡಿ ಅಂತ ಅವ್ರಿಗೆ ಕಳಿಸ್ಬಿಟ್ಟು ನಾನು ಮುಂದಿನ ಕೆಲಸ ಮಾಡಿಕೊಂಡೆ. ಮತ್ತು ಮಾ ಮಧ್ಯಾಹ್ನ ಲಂಚಲ್ಲಿ, ಸಾರಿ ನಾನು ಫುಲ್ ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಲಂಚಲ್ಲಿ ನಾನಿಲ್ಲಿ ಮೀನು ಸಾಂಬಾರು, ಅಂದರೆ ನಾನು ಮೀನಲ್ಲಿ ಡಿ ಎರಡು ಪಾರ್ಟಾಗಿ ಡಿವೈಡ್ ಮಾಡಿದೆ. ಅದರದ್ದು ಬಾಲ ಮತ್ತು ತಲೆ ಅದನ್ನು ಒಂದು ಸಪ್ರೇಟ್ ಮಾಡಿದೆ, ಮತ್ತು ಮಧ್ಯದ ಭಾಗನ ಸಪ್ರೇಟ್ ಮಾಡಿದೆ. ಮಧ್ಯದ ಭಾಗನ ನಾನು ಫ್ರೈ ಮಾಡೋಣ ಅಂತ ಇಟ್ಕೊಂಡೆ. ಮತ್ತು ಇದ್ರದ್ದು ತಲೆ ಮತ್ತು ಬಾಲ ಮತ್ತು ಒಂದು ನಾಲ್ಕು ಪೀಸು ನಮ್ಮ ಸೋನುಗೋಸ್ಕರ ಇದರಲ್ಲಿ ಹಾಕಿದೆ ನಾನು ಮಧ್ಯದ ಭಾಗನ ಸಾಂಬಾರಲ್ಲಿ. ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ತಲೆ ಹಾಕಿ ತಲೆ ಬಾಲದೇ ಸಾಂಬಾರು ಮಾಡಿದ್ರೆ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಮ್ಮಪ್ಪ ಅವಾಗ ಮೀನನ್ನ ತರಕ್ಕೆ ಹೋಗ್ತಿದ್ರು ಕೆರೆಗೆ ಹಿಡ್ಕೊಂಡು ಬರೋಕ್ಕೆ. ಅವಾಗೆಲ್ಲ ತುಂಬಾ ಚೆನ್ನಾಗಿ ಮೀನು ಸಿಗ್ತಾಯಿತ್ತು ಅವಾಗ ನಮಗೆ ಫ್ರೀಯಾಗಿ. ನಾವು ಅವಾಗ ಹಂಚ್ತಾ ಇದ್ವಿ ಅಕ್ಕಪಕ್ಕದವ್ರಿಗೆಲ್ಲ, ಅಷ್ಟು ಮೀನು ನಮ್ಮ ಮನೇಲಿ. ಅದು ಮೀನು ಬಂದಾಗೆಲ್ಲ ನಮ್ಮ ಅಪ್ಪನ ನೆನಪು ಜಾಸ್ತಿ ಆಗಿಬಿಡುತ್ತೆ ನನಗೆ. ಮೀನು ತಿನ್ನೋಕ್ಕೆ ನನಗೆ ಮನಸ್ಸಾಗಲ್ಲ. ಸೊ ನಾನು ಇದಕ್ಕೆ ಮಸಾಲೆಯಲ್ಲಿ ಬಂದು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ತೆಂಗಿನಕಾಯಿ ಮತ್ತು ಮತ್ತಿನ್ನೇನು ಟೊಮೆಟೊ ಟೊಮೆಟೊ ಹಾಕಿ ನೀಟಾಗಿ ಇದಕ್ಕೆ ತೊಳೆಯೋಕ್ಕೆ ಬಿಟ್ಟೆ ನಾನು. ಅದು ಸ್ವಲ್ಪ ಹೊತ್ತು ನೀರಲ್ಲಿ ಬಿಡೋಣ ಅಂತ, ಮಣ್ಣೇನಾದರೂ ಇದ್ದರೆ ಕೆಳಗೆ ಬರಲಿ ಅಂತ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ನಾನು ನೀರಲ್ಲಿ ಹಾಕಿ ಒಂದು ಅರ್ಧ ಗಂಟೆ ಮುಂಚೆನೇ ಬಿಟ್ಟಿದ್ದೆ, ಸ್ಮೂತ್ ಆಗಲಿ ಅಂತ ಗ್ರೈಂಡ್ ಮಾಡಬೇಕಾದ್ರೆ. ಡ್ರೈ ಮಸಾಲೆಯಲ್ಲಿ ನಾನಿಲ್ಲಿ ಜೀರಿಗೆ, ಮೆಂತ್ಯ ಮತ್ತು ಸ್ವಲ್ಪ ಧನಿಯಾ ಕಾಳು ಇದನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡೆ. ಚಟಪಟ ಚಟಪಟ ಅನ್ನೋಷ್ಟರಲ್ಲಿ ಇಳಿಸ್ಕೊಂಡು ನಾನು ಜಾರಲ್ಲಿ ಹಾಕ್ಕೊಳ್ಳೋಣ ಅಂತ. ಮತ್ತು ಇದಕ್ಕೆ ಜೀರಿಗೆ ಮಸಾಲೆ ಹಾಕಿದ್ರೇ ತುಂಬ ಟೇಸ್ಟ್ ಬರೋದು. ನಮ್ಮ ಕಡೆ ಎಲ್ಲ ನಾವು ಬೆಂಗಳೂರಲ್ಲೆಲ್ಲ ಜೀರಿಗೆನೇ ಜಾಸ್ತಿ ಯೂಸ್ ಮಾಡೋದು. ನೀವು ಹೇಗೆ ಮಾಡ್ತೀರಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಎಷ್ಟು ಚೆನ್ನಾಗಿದೆ ಟೊಮೆಟೊ ನೋಡೋದಕ್ಕೆ, ಹುಳ ನೋಡಿ ನೋಡಿಬಿಟ್ಟು ಚೆಕ್ ಮಾಡಿ ಹಾಕ್ಬೇಕು ಅದಕ್ಕೆ ಟೊಮೆಟೊನ ಯಾವಾಗ್ಲೂ. ಮತ್ತು ಇದಕ್ಕೆ ಹುಣಸೆಹಣ್ಣು ಹಾಕಿಲ್ಲ ಅಂದರೆ ಈ ಸಾಂಬಾರಿಗೆ ಟೇಸ್ಟೇ ಇಲ್ಲ. ಹುಣಸೆಹಣ್ಣನ್ನ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದೆ, ಯಾಕಂದರೆ ಹುಳಿ ಹಿಡ್ದು ಹಿಡಿಯುತ್ತೆ ಇದಕ್ಕೆ ಮೀನಿಗೆ. ಎಷ್ಟು ಹುಳಿ ನಾವು ಅಂದ್ಕೊಳ್ತೀವಲ್ಲ ಜಾಸ್ತಿ ಆಯ್ತಲ್ಲ ಅಂತ, ಬಟ್ ಅನಿಸಲ್ಲ, ಅದು ಟೇಸ್ಟು ಚೇಂಜ್ ಆಗುತ್ತೆ ಅದರಲ್ಲಿ ನಾವು ಹಾಕಿದ ತಕ್ಷಣ, ಮೀನು ಜೊತೆ ಸೇರಿದ ತಕ್ಷಣ ಹುಳಿ ಕಮ್ಮಿ ಆಗಿಬಿಡುತ್ತೆ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ನನ್ನ ಜೀರಿಗೆ, ಮೆಂತ್ಯ, ಧನಿಯಾ ಕಾಳಿತ್ತಲ್ಲ ಅದಕ್ಕೆ ಸ ಎಲ್ಲ ನಾನು ಮಿಕ್ಸಿ ಜಾರಲ್ಲಿ ಹಾಕಿ ಪೇಸ್ಟನ್ನ ರೆಡಿ ಮಾಡಿದೆ. ತುಂಬಾ ಸ್ಮೂತ್ ಪೇಸ್ಟಾಗಿ ರೆಡಿ ಮಾಡಿಕೊಂಡೆ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಜಾಸ್ತಿನೇ ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಅಷ್ಟೇ ನಾನು ಹಾಕಿದ್ದೀನಿ. ಮತ್ತು ಅದು ಸ್ವಲ್ಪ ನನ್ನ ಮಸಾಲೆಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಹಾಗೆ ಒಂದೆರಡು ನಿಮಿಷ ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡೆ. ಅದೇ ಜಾರನ್ನು ತೊಳೆದು ಸ್ವಲ್ಪ ನೀರನ್ನು ಹಾಕಿದೆ. ಇದಕ್ಕೆ ನಾವು ಕರೆಕ್ಟಾಗಿ ಈಗಲೇ ನೀರನ್ನು ಹಾಕಿಬಿಟ್ರೆ ನಮಗೆ ಮತ್ತೆ ಮೀನಿಗೆ ಮೀನು ಹಾಕಬೇಕಾದ್ರೆ ಸ್ವಲ್ಪ ನೀರು ಬಿಡುತ್ತೆ. ಕರೆಕ್ಟಾಗಿ ನೋಡ್ಕೊಂಡು ಹಾಕಬೇಕು. ಜಾಸ್ತಿ ಮೀನು ಸಾರು ತುಂಬ ನೀರಾದ್ರೂ ಚೆನ್ನಾಗಿರಲ್ಲ. ಸೊ ಇದಕ್ಕೆ ನಾನು ಮತ್ತೆ ಧನಿಯಾ ಪೌಡ್ರು ಮತ್ತು ಚಿಲ್ಲಿ ಪೌಡರು, ಟರ್ಮರಿಕ್ ಪೌಡರು ಮತ್ತು ಉಪ್ಪನ್ನು ಹಾಕಿ ಈ ಥರ ಕುದಿಯೋದಕ್ಕೆ ಬಿಟ್ಟಿದ್ದೆ. ಹತ್ತು ನಿಮಿಷ ಬಿಟ್ಟಿದ್ದೆ. ಹತ್ತು ನಿಮಿಷ ಆದಮೇಲೆ ಫುಲ್ಲು ಲೋ ಫ್ಲೇಮ್ ಮಾಡಿಬಿಡಬೇಕು, ಇಲ್ಲಾಂದರೆ ನಮ್ಮ ಮೀನು ಒಡೆದೋಗುತ್ತೆ, ಮತ್ತು ತಿನ್ನೋದಕ್ಕೆ ಸಿಗಲ್ಲ ನಮಗೆ, ಸಾಂಬಾರೆಲ್ಲ ಕೆಟ್ಟೋಗುತ್ತೆ ನಮ್ಮದು. ಫುಲ್ಲು ಲೋ ಫ್ಲೇಮ್ ಮಾಡಿಬಿಟ್ಟು ಮತ್ತು ನೋಡಿ ನಾನು ಮೀನು ತಲೆಗಳನ್ನೇ ಹಾಕ್ತಾಯಿದ್ದೀನಿ. ಮೀನು ತಲೆ ಒಂದು ಎರಡು ಮೂರು ಬಾಲ ಇದೆ, ಮಧ್ಯದ ಪೀಸು ಸೋನುಗೋಸ್ಕರ ಒಂದು ನಾಲ್ಕು ಹಾಕಿದ್ದೀನಿ. ಬಟ್ ಅವಳು ತಿಂತಾಳೋ ಇಲ್ವೋ ಗೊತ್ತಿಲ್ಲ, ಫ್ರೈ ಮಾಡಿದ್ದೇ ಇಷ್ಟ ಅವಳಿಗೆ. ಸಾಂಬಾರಲ್ಲಿ ಇರಲಿ ಜೊತೆಗೆ ಕೇಳಿದ್ರೆ ಅವಳು ಮತ್ತೆ ನಾನು ಮಾಡೋಕ್ಕಾಗಲ್ಲ ಅಂತ ಜೊತೇಲಿ ಹಾಕಿ ಬಿಟ್ಟಿದ್ದೀನಿ. ಬೇಕಿದ್ದರೆ ನೀವು ಫುಲ್ಲು ಮೀನು ಎಷ್ಟು ಬೇಕಾದರೂ ನೀವು ಅದರಲ್ಲಿ ಯೂಸ್ ಮಾಡಿ ಮಾಡ್ಕೊಳ್ಬೋದು. ಮತ್ತು ನಾನು ಇದನ್ನು ಲೋ ಫ್ಲೇಮಲ್ಲಿ ಜಸ್ಟ್ ಫೈವ್ ಮಿನಿಟ್ಸ್ ಬಿಟ್ಟಿದ್ದೆ. ಫೈವ್ ಮಿನಿಟ್ಸ್ ಆದಮೇಲೆ ನನ್ನ ಸಾಂಬಾರು ರೆಡಿಯಾಗಿದೆ. ಎಣ್ಣೆ ಎಲ್ಲ ಬಿಟ್ಕೊಂಡು ನೀಟಾಗಿ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಟೇಸ್ಟ್ ಇದು. ಮುದ್ದೆ, ರೈಸ್ ಮತ್ತು ಚಪಾತಿ ಎಲ್ಲ ತಿನ್ಬೋದು ಇದರಲ್ಲಿ. ನಮ್ಮ ಮನೇಲಿ ಇಷ್ಟಪಟ್ಟು ತಿನ್ನೋದಂದರೆ ಮುದ್ದೆನೇ ಇದಕ್ಕೆ. ಸೊ ನಾನು ಮಧ್ಯಾಹ್ನ ಲಂಚ್ಗೆ ಮುದ್ದೆ ಮಾಡಿ ಕೊಟ್ಟೆ ಅಮ್ಮ ಮತ್ತು ಹಸ್ಬೆಂಡ್ಗೆ. ಅಮ್ಮ ಬೆಳಗ್ಗೆ ರೈಸ್ ತಿಂದಿದ್ರಲ್ಲ. ಸೊ ನೋಡಿ ನನ್ನ ಮೀನು ಕೂಡ ಒಡೆದೋಗಿಲ್ಲ, ಎಷ್ಟು ನೀಟಾಗಿ ಹಾಗೇ ಇದೆ. ನಾನು ಹೇಗೆ ಹಾಕಿದ್ನೋ ಹಾಗೇ ಇದೆ, ನೀಟಾಗಿ ಬೆಂದಿದೆ ಕೂಡ.
ಮತ್ತು ಮುದ್ದೆನೂ ರೆಡಿ ಆಯಿತು. ಇಲ್ಲಿ ಕರೆಂಟ್ ಬೇರೆ ಹೋಗಿದೆ, ನೀಟಾಗಿ ಬರ್ತಾ ಇಲ್ಲ ನನ್ನ ವಿಡಿಯೋ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ನನ್ನ ಕನ್ನಡ ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಏನಾದರೂ ಮಿಸ್ಟೇಕ್ ಇದ್ದರೆ. ಮತ್ತು ಇವ್ರು ಸ್ಕೂಲಿಂದ ಬಂದು ಚ ತೀಟೆ ಸ್ಟಾರ್ಟ್, ಇನ್ನು ಬ್ಯಾಗೆಲ್ಲ ಅಲ್ಲೇ ಗೇಟ್ ಹತ್ರನೂ ಬಿಸಾಕ್ಬಿಟ್ಟು ಅಜ್ಜಿ ಜೊತೆ ಮನೆ ಮೇಲೆ ಹತ್ತಿದ್ದಾರೆ. ನಮ್ಮ ಸೇಬೆ ಮರದಲ್ಲಂತೂ ಸಿಕ್ಕಾಪಟ್ಟೆ ಕಾಯಿ ಬಿಟ್ಬಿಟ್ಟಿದೆ ರೀ. ಎಷ್ಟು ಕಾಯಿ ಅಂದರೆ ಒಂದೊಂದು ಎಲೆಗೂ ಒಂದೊಂದು ಹಣ್ಣು ಬಿಟ್ಬಿಟ್ಟಿದೆ, ಅಷ್ಟೊಂದು ಚೆನ್ನಾಗಾಗಿದೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀಸನ್ಗೆ ಹಣ್ಣುಗಳು ಸಿಕ್ಕಾಪಟ್ಟೆ ದಪ್ಪ ದಪ್ಪನೂ ಚೆನ್ನಾಗೂ ಬಂದಿದೆ ಮಳೆ ಬಿದ್ದಿರೋದ್ರಿಂದ. ನಾನು ನಾನು ತಿಂದು ತಿಂದು ಅಲ್ಲೇ ಕೈಗೆ ಸಿಕ್ಬಿಡ್ತಾಯಿದೆ, ನಾನು ಮೇಲೆ ಬಂದರೆ ಕೈಗೆ ಸಿಗ್ತಾಯಿದೆ. ಡೈಲಿ ಒಂದು ಎರಡು ಒಂದು ಎರಡು ತಿನ್ನೋದಾಗ್ಬಿಟ್ಟಿದೆ. ಮತ್ತೆ ನೋಡೋಣ ಇವಾಗ ಹಬ್ಬದಲ್ಲಿ ಎಲ್ಲ ಅಕ್ಕಪಕ್ಕದವ್ರಿಗೆ ಹಬ್ಬ ಮಾಡೋಕ್ಕೆ ಕಿತ್ತಿ ನಾನು ಕೊಡ್ತೀನಿ ಪ್ರತಿ ವರ್ಷ. ಈ ವರ್ಷವೂ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿ ಇಟ್ಟಿದ್ದೀನಿ.
चौ
ಹ್ಞೂ ಬೈಟ್
बैठ रे, कैब नहीं आता, बैठ।
<laughs> चुमटे अंकते पीछे जा मु, मैं दुकान जा रही हूँ, पीछे जा, देख ले बैठने होता नहीं।
काम जाऊँ काम नहीं।
सोन सोन पीछे जा बरती। सैमू चॉकलेट
हाँ भैया चॉकलेट
<laughs> किसके चॉकलेट हो सैम? तेरे खाता बू चॉकलेट खाता, आजा ले खा।
ऊपर आ जा।
काम पैकेट वो ले सैमू।
कौन सा नहीं दिखाओ, ये फाड़ता हूँ ये वो।
हाँ हाँ अर्जेंट देख अर्जेंट।
हे बा हे बा है
यहाँ सैम यहाँ
सैम है ऊपर आ ऊपर आ ऊपर आ दे तो एक बार टेस्ट करे एक बार दे।
<laughs> हाथ देख हाथ देख कहाँ लेके जा।
हाँ अब आजा आजा ऊपर आजा ऊपर आ
चढ़ चढ़ कूद, गुड बॉय चढ़।
ऊपर आ है हम्म ले बा।
हाँ गुड। बुक्कड़ बुक्कड़ बुक्कड़
मैं तुम्हें क्या नहीं करे इस काम अब।
नीचे गिर गा,
हाँ
चाट लिया छोड़।
वो एक छोड़ता नहीं, वो एक नहीं छोड़ता।
<laughs> अभी हो ना बू।
ಮತ್ತು ಮೀನಲ್ಲಿ ತೆಗೆದಿಟ್ಟಿದ್ನಲ್ಲ ಮಧ್ಯದ ಪಾರ್ಟನ್ನು, ಅದನ್ನು ನಾನು ಈ ಥರ ಫ್ರೈ ಮಾಡಿದೆ. ತುಂಬಾ ಚೆನ್ನಾಗಿ ಬಂದಿತ್ತು ಇದು ಕೂಡ. ಇದಕ್ಕೆ ನಾನೇನು ಮಸಾಲೆ ಹಾಕಿಲ್ಲ, ರೆಡಿಮೇಡ್ ಕಬಾಬ್ ಪೌಡ್ರು ಮತ್ತು ಹುಣಸೆ ಹುಳಿ, ಖಾರದ ಪುಡಿ, ಅರಿಶಿನ ಪುಡಿ, ಧನಿಯಾ ಪುಡಿ, ಉಪ್ಪು ಮತ್ತು ಅಷ್ಟೇ. ಹುಣಸೆ ಹುಳಿನ ಜಾಸ್ತಿ ಹಾಕಿದ್ದೀನಿ. ಸೊ ಚೆನ್ನಾಗಿ ಬಂದಿತ್ತು ಟೇಸ್ಟು ಇದು ಕೂಡ. ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you so much. ನನ್ನ ವಿಡಿಯೋನ ಇಷ್ಟೊತ್ತವರೆಗೂ ಸಮಾಧಾನದಿಂದ ನೋಡಿದ್ರಲ್ಲ.